ಯುದ್ಧಭೂಮಿ ಉಕ್ರೇನ್ನಿಂದ ಹುಬ್ಬಳ್ಳಿಗೆ ರಾಜ್ಯದ ನಾಲ್ವರು ವಿದ್ಯಾರ್ಥಿಗಳು ಆಗಮಿಸಿದ್ದಾರೆ. ಧಾರವಾಡ ಜಿಲ್ಲೆಯ ಇಬ್ಬರು, ಬೆಳಗಾವಿ ಹಾಗೂ ಬಾಗಲಕೋಟೆಯ ತಲಾ ಓರ್ವ ವಿದ್ಯಾರ್ಥಿ ಆಗಮಿಸಿದ್ದು ಪೋಷಕರನ್ನ ಕಂಡು ನಿಟ್ಟುಸಿರು ಬಿಟ್ಟಿದ್ದಾರೆ. ಮೃತ ನವೀನ್ ಸಹಪಾಠಿ ಸಹನಾ ಪಾಟೀಲ್ ಕೂಡ ವಾಪಸ್ಸಾಗಿದ್ದಾರೆ. ನಾಲ್ವರು ವಿದ್ಯಾರ್ಥಿಗಳು ಉಕ್ರೇನ್ನಲ್ಲಿನ ಭೀಕರ ಸ್ಥಿತಿ, ಅಲ್ಲಿಂದ ಬರೋದಕ್ಕೆ ಪರದಾಡಿರೋ ಸಂಕಷ್ಟದ ಸಮಯದ ಬಗ್ಗೆ ಶೇರ್ ಮಾಡಿಕೊಂಡಿದ್ದಾರೆ. ಹಾಗೆ ತಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೆ ಸರ್ಕಾರ ಸಹಾಯ ಮಾಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ.
Ukraine ಲ್ಲಿ ತುಂಬ ಕಷ್ಟ ಆಗಿತ್ತು. ಲೈಕ್ ಲಾಸ್ಟ್ ಟೆನ್ ಡೇಸಿಂದ ತುಂಬ ಕಷ್ಟ ಆಗಿತ್ತು. ಆಮೇಲೆ ಎವಾಕ್ಯುವೇಷನ್ಸ್ ಶುರು ಆದ್ಮೇಲಿಂದ ಎಲ್ಲರೂ ಲೈಕ್ ಟ್ರೈನ್ ಹತ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ರು. ಗೌರ್ಮೆಂಟಿಂದ ತುಂಬ ಹೆಲ್ಪ್ ಆಯಿತು. ಲೈಕ್ ಎವಾಕ್ಯುವೇಷನ್ ಸ್ಟಾರ್ಟ್ ಮಾಡಿರಲಿಲ್ಲ ಅಂದರೆ ನಾವು ಅಲ್ಲೇ ಸ್ಟಕ್ ಆಗಿ ಹೋಗ್ತಿದ್ವಿ. ಬೇರೆ ಕಂಟ್ರೀಸಿಂದ ಎಲ್ಲ ಯಾರೂ ಇವಾಕ್ಯುವೇಷನ್ ಸ್ಟಾರ್ಟ್ ಮಾಡಿರಲಿಲ್ಲ. But India Indian country already ಸ್ಟಾರ್ಟಿಂಗಲ್ಲೇ first ದಿನನೇ ಬಾಂಬ್ ಬ್ಲಾಸ್ಟ್ ಆದ್ಮೇಲಿಂದ ಎಲ್ರಿಗೂ ಬಂಕರ್ಸಲ್ಲಿ ಹಾಕ್ಬಿಟ್ಟಿದ್ರು ನಮ್ಮನ್ನೆಲ್ಲ. ಫುಡ್ ಶಾರ್ಟೇಜ್ ಇತ್ತು, ಬಟ್ ಎಲ್ಲರೂ ಹೆಲ್ಪ್ ಮಾಡ್ತಿದ್ರು ಅಲ್ಲಿನ ಇಂಡಿಯನ್ಸ್.
ಕಾರ್ಕೀವ್ ಕೀವ್ ಸ್ವಲ್ಪ ಡೇಂಜರ್ ಝೋನಲ್ಲಿತ್ತು. ಸೊ ಭಾಳ ಹಾರಿಬಲ್ ಇತ್ತು ಎಕ್ಸ್ಪೀರಿಯನ್ಸ್. ನಾನು ಆಲ್ಮೋಸ್ಟ್ ಸೆವೆನ್ ಡೇಸ್ ಬಂಕರಲ್ಲಿದ್ದೆ. ಆಮೇಲೆ ಏಯ್ತ್ ಡೇಯಿಂದ ನಾನು ಈಸ್ಟಿಂದ ವೆಸ್ಟ್ ಕಡೆ ಟ್ರಾವೆಲ್ ಮಾಡತ್ತಿದ್ದೆ, ಬಾರ್ಡರ್ ಕ್ರಾಸ್ ಮಾಡತ್ತಿದ್ದೆ. ಆಮೇಲೆ ಹಂಗೇರಿ ಬಾರ್ಡರ್. ಹಾಂ, ಇವ್ಯಾಕ್ಯುಯೇಷನ್ ಅವ್ರು ಸ್ಟಾ ಇಂಡಿಯಾ ಇಂಡಿಯಾದಿಂದನೇ ಇವ್ಯಾಕ್ಯುಯೇಷನ್ ಸ್ಟಾರ್ಟ್ ಆಗಿದೆ, ಮತ್ತು ಯಾರು ಕಂಟ್ರಿಯಿಂದ ಯಾವುದು ಕಂಟ್ರಿಯಿಂದ ಆಗಿಲ್ಲ. ಸೊ ಹಾಂ, ಇವ್ಯಾಕ್ಯುಯೇಷನ್ ಮಾಡಿ ಮಾಡಿದಾಗ ಭಾಳ ಹೆಲ್ಪ್ ಆಯ್ತು.
ಕೋಲಾರದ ವಿದ್ಯಾರ್ಥಿನಿ ವರ್ಷಿತಾ ತಾಯ್ನಾಡಿಗೆ ಮರಳಿದ್ದಾರೆ. ತ್ರಿವರ್ಣ ಧ್ವಜವನ್ನ ಹಿಡಿದು ಸುರಕ್ಷಿತವಾಗಿ ದೇಶಕ್ಕೆ ಮರಳಿದ ಘಟನೆ ಮೆಲುಕು ಹಾಕಿದ್ದಾರೆ. ಮೆಡಿಕಲ್ ವಿದ್ಯಾರ್ಥಿನಿ ವರ್ಷಿತಾ ಸುರಕ್ಷಿತವಾಗಿ ಬಂದಿದ್ದಾರೆ. ತ್ರಿವರ್ಣ ಧ್ವಜ ಇಲ್ಲದೆ ಪರದಾಡಿ ವೈಟ್ ಪೇಪರ್ ಒಂದರಲ್ಲಿ ಪೇಂಟಿಂಗ್ ಮೂಲಕ ತ್ರಿವರ್ಣ ಧ್ವಜ ಬರೆದಿದ್ದನ್ನ ವರ್ಷಿತಾ ಸ್ಮರಿಸಿಕೊಂಡಿದ್ದಾರೆ.
ಬಸ್ಗೆ ರೀಚ್ ಆಗಿದ್ದಾರೆ. ಇದನ್ನ ನೋಡಿದ್ರೆ ಯಾರು ಇವ್ರನ್ನ ಮಾದ.
ಇಲ್ಲ, ಕೇಸರಿ ಬಿಳಿ ಹಸಿರುಗೆ ಮೂರು ಅಷ್ಟು ಶಕ್ತಿ ಇದೆ ನಮ್ಮ ಬಾವುಟಕ್ಕೆ.
ಅಡ್ಡ ಬರಬೇಡಿ ನೀವು.
ಇದು ಫೋರ್ತ್ ಇಯರ್ ನಾನು ಓದ್ತಿರೋದು.
ಇಷ್ಟೇ ಇಷ್ಟಿದೆ, ನಾಲ್ಕು ವರ್ಷದಿಂದ ಐತೆ ನೀನು.
ಸೊ ನಾವು ಅದಾದ್ಮೇಲೆ ಆರ್ಡರ್ ಬಂದ ತಕ್ಷಣ ನಾವು ಇಮಿಡಿಯೇಟ್ ಆಗಿ.
ನನ್ನಲ್ಲಿ.
ನಾವು ಪೋಲ್ಯಾಂಡ್ ಬಾರ್ಡರ್ ಕ್ರಾಸ್ ಮಾಡುವಾಗ ನಮಗೆ ಎಲ್ಲಿ ಒಳಗಡೆ ಕರ್ಕೋತಾರೋ ಇಲ್ವೋ ಅನ್ನೋದು ಸ್ವಲ್ಪ ಭಯ ಆಗಿತ್ತು. ಸೊ ಆಗ ನಾವು ಏನು ಮಾ ನಾವು ಮನ್ ಮನೇಲಿ ಏನು ಮಾಡಿದ್ವಿ ಅಂದರೆ ಎ ಫೋರ್ ಶೀಟ್ಸಲ್ಲಿ ಪೇಂಟ್ ಮಾಡಿದ್ವಿ ಇಂಡಿಯನ್ ಫ್ಲ್ಯಾಗ್ನ. ಸೊ ಅದನ್ನು ನಾವು ಬಸ್ ನಾವು ಹೊರಡ್ತಿದ್ದಿದ್ದು ಬಸ್ಗೆಲ್ಲ ಅಂಟಿಸಿದ್ವಿ. ಸೊ ಅದ್ರ ಮುಖಾಂತರ ನಮಗೆ ಯಾವುದೇ ಒಂದು ತೊಂದರೆ ಆಗಲಿಲ್ಲ. ಸೊ ಸೇಫಾಗಿ ಪೋಲ್ಯಾಂಡ್ ಬಾರ್ಡರ್ ಕ್ರಾಸ್ ಮಾಡಿದ್ವಿ. ನವೀನು ಅವನದು ಡೆತ್ ಆಗಿದ್ದು ನೈನ್ ಓ ಕ್ಲಾಕ್ ಅಲ್ಲಿ. ಸೊ ಅವನದು ಈ ಥರ ಡೆತ್ ಆಗಿದ್ದು ನನಗೆ ಗೊತ್ತಾಗಿದ್ದು ಅರೌಂಡ್ ಟೆನ್ ಓ ಕ್ಲಾಕಲ್ಲಿ ಗೊತ್ತಾಯಿತು. ಆಗ ನಾನು ಅಷ್ಟೊತ್ತಿಗೆ ರೈಲ್ವೆ ಸ್ಟೇಷನ್ಗೆ ಪ್ರಯಾಣ ಬೆಳೆಸಿದ್ದೆ. ಸೊ ಅದಾದಮೇಲೆ ಗೊತ್ತಾಗಿ ತುಂಬಾ ಬೇಜಾರಾಯಿತು. ಯಾಕಂದರೆ ಅವನ ಜೊತೆ ಆರು ಗಂಟೆಗೆ ಮಾತಾಡಿದ್ದೆ, ಮತ್ತು ಅವನು ತುಂಬ ಒಳ್ಳೆ ಸ್ನೇಹಿತ ಆಗಿದ್ದ. ಅವನು ಓದೋದ್ರಲ್ಲಿ ಮತ್ತು ಫ್ರೆಂಡ್ಶಿಪ್ಪಲ್ಲಿ ತುಂಬಾ ಒಳ್ಳೆಯವನು, ಮತ್ತು ತುಂಬಾ ಹಾರ್ಡ್ ವರ್ಕಿಂಗ್ ಸ್ಟಡೀಸಲ್ಲಾಗಲಿ ಅಥವಾ ಇನ್ನೊಂದರಲ್ಲಾಗಿರಲಿ. ಮತ್ತು ಫ್ರೆಂಡ್ಸ್ ಅನ್ನೋದು ಬಂದರೆ ಫ್ರೆಂಡ್ಸ್ನ ಫ್ಯಾಮ್ಲಿ ಥರ ಟ್ರೀಟ್ ಮಾಡ್ತಿದ್ದ. ಸೊ ಅಂಥ ಒಂದು ಒಬ್ಬ ಫ್ರೆಂಡ್ನ ಕಳ್ಕೊಂಡಿದ್ದಕ್ಕೆ ತುಂಬಾ ಬೇಜಾರಾಗ್ತಿದೆ.
Ukraine ನ ಖಾರ್ಕಿವ್ನಲ್ಲಿ ಪರದಾಡ್ತಾ ಇದ್ದ ಹಾಸನದ ಗಗನ್ ಸೇಫ್ ಆಗಿ ವಾಪಸ್ ಬರ್ತಾ ಇದ್ದಾನೆ. ಕಳೆದ ಹತ್ತು ದಿನಗಳಿಂದ ಮಗನ ಬರುವಿಕೆಗೆ ಕಾಯ್ತಾ ಇದ್ದ ಹೆತ್ತವರು ನಿತ್ಯ ಕಣ್ಣೀರನ್ನ ಹಾಕ್ತಾ ಇದ್ರು. ನಲವತ್ತು ಕಿಲೋಮೀಟರ್ ದೂರ ನಡ್ಕೊಂಡು ಬಂದು ರಷ್ಯಾ ಬಾರ್ಡರ್ ತಲುಪಿದ್ದಾನೆ. ನಂತರ ಬಸ್ನಲ್ಲಿ ಪ್ರಯಾಣ ಬೆಳೆಸಿ ವಿಮಾನ ನಿಲ್ದಾಣಕ್ಕೆ ಹೋಗಿದ್ದಾರೆ. ಭಾರತೀಯ ರಾಯಭಾರ ಕಚೇರಿ ಸಹಾಯದಿಂದ ಇಷ್ಟೆಲ್ಲ ಸಾಧ್ಯವಾಗಿದೆ ಅಂತ ಗಗನ್ ತಾಯಿ ಧನ್ಯವಾದವನ್ನ ತಿಳಿಸಿದ್ದಾರೆ. Ukraine ನಿಂದ ಮಂಗಳೂರಿಗೆ ಬಂದ ದೇರಳಕಟ್ಟೆ ನಿವಾಸಿ ಲಕ್ಷಿತಾ ಪುರುಷೋತ್ತಮ್ Ukraine ನಲ್ಲಿ ತಾನು ಸಾಕಿದ್ದ ಬೆಕ್ಕನ್ನು ಜೊತೆ ಕರ್ಕೊಂಡು ಬಂದಿದ್ದಾರೆ. ಲೀಸಾ ಹೆಸರಿನ ಬೆಕ್ಕನ್ನ ದತ್ತು ಪಡೆದು ಸಾಕ್ತಾ ಇದ್ದ ವಿದ್ಯಾರ್ಥಿನಿ ಲಕ್ಷಿತಾ ಅಲ್ಲಿಂದ ಬರುವಾಗ ಬೆಕ್ಕನ್ನು ಕರ್ಕೊಂಡು ಬಂದಿರೋದು. ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಡಾಕ್ಟರ್ ರಾಜೇಂದ್ರ ಅವರನ್ನ ಭೇಟಿ ಮಾಡಿದ ಲಕ್ಷಿತಾ ತಾನ್ ತಂದ ಬೆಕ್ಕಿನೊಂದಿಗೆ ಬಂದು ಧನ್ಯವಾದವನ್ನು ತಿಳಿಸಿದ್ದಾರೆ. ಚಾಮರಾಜನಗರದಲ್ಲಿ ಕಲ್ಲು ಗಣಿ ಕುಸಿತ ಪ್ರಕರಣ ಸಂಬಂಧ ಪೊಲೀಸರು ಕಾಟಾಚಾರಕ್ಕೆ ಎಫ್ಐಆರ್ ದಾಖಲು ಮಾಡಿಕೊಂಡಂತೆ ಕಾಣಿಸ್ತಾ ಇದೆ. ಮೂವರು ಕಾರ್ಮಿಕರು ಮೃತಪಟ್ಟು ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಎಫ್ಐಆರ್ನಲ್ಲಿ ಕಠಿಣ ಕ್ರಮದ ಸೆಕ್ಷನ್ಗಳೇ ಕಾಣಿಸ್ತಾ ಇಲ್ಲ. ಗುಂಡ್ಲುಪೇಟೆ ಪೊಲೀಸ್ ಠಾಣೆಯಲ್ಲಿ ಕೇವಲ I P C section three nought eight ಅಡಿಯಲ್ಲಿ ಎಫ್ಐಆರ್ ದಾಖಲು ಮಾಡಿಕೊಂಡಿದ್ದಾರೆ. ದೂರಿನಲ್ಲಿ ಜೀವಹಾನಿ, ಪರಿಸರ ಕಾಯ್ದೆ ಉಲ್ಲಂಘನೆ, ಕಾರ್ಮಿಕ ಕಾಯ್ದೆ ಉಲ್ಲಂಘನೆ, ನಷ್ಟದ ಬಗ್ಗೆ ಉಲ್ಲೇಖಗಳ ಆಗಿಲ್ಲ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನೀಡಿರುವಂತಹ ದೂರಿನಲ್ಲೂ ಕೂಡ ಕ್ವಾರಿಗೆ ಸಂಬಂಧಿಸಿದರ ಮೇಲೆ ಗಂಭೀರ ಆರೋಪಗಳನ್ನ ಮಾಡಿಲ್ಲ. ಗುತ್ತಿಗೆದಾರರಿಂದ ಯಾವುದೇ ಸುರಕ್ಷತಾ ಕ್ರಮ ಕೈಗೊಳ್ಳದೆ ಅಪಾಯಕಾರಿ ಗಣಿಗಾರಿಕೆ ಕೆಲಸಕ್ಕೆ ಕಾರ್ಮಿಕರ ನಿಯೋಜನೆ ಮಾಡಲಾಗಿದೆ. ಗಣಿ ಕುಸಿತದಿಂದ ಕಾರ್ಮಿಕರು ಹಾಗೂ ವಾಹನಗಳಿಗೆ ಹಾನಿ ಉಂಟಾಗಲು ಕಾರಣರಾಗಿದ್ದಾರೆ ಎಂಬ ಈ ಎರಡು ಆರೋಪ ಹೊರಿಸಿ ದೂರು ನೀಡಿರುವಂತಹ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಈ ಕೇಸ್ನಡಿಯಲ್ಲಿ ಕೇವಲ ಮೂರು ವರ್ಷ ಜೈಲು ಅಥವಾ ದಂಡ ಅಥವಾ ಎರಡನ್ನೂ ವಿಧಿಸಬಹುದಾಗಿದೆ. ಇನ್ನು ಚಾಮರಾಜನಗರದಲ್ಲಿ ಅಕ್ರಮ ಗಣಿಗಾರಿಕೆ ಕೇಸ್ನಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ ಗರಂ ಆಗಿದ್ದಾರೆ. ಇದರಲ್ಲಿ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ಆಗ್ರಹವನ್ನ ಮಾಡಿದ್ದಾರೆ.
ಇವತ್ತೇನಿಲ್ಲ, ಚಾಮರಾಜನಗರ ಜಿಲ್ಲೆಯಲ್ಲಿ ಮತ್ತೆ ಅಕ್ರಮ ಗಣಿಗಾರಿಕೆಯಿಂದ ಒಂದು ಮೂರು ಜನ ಮೃತಪಟ್ಟಿದ್ದು ನನ್ನ ಗಮನಕ್ಕೆ ಈಗ ಬಂತು. ನನಗೆ ಬಹಳ ಆಶ್ಚರ್ಯ ಅನಿಸ್ತಾ ಇದೆ. ಈ ಸರ್ಕಾರ ಬಿ ಜೆ ಪಿ ಸರ್ಕಾರ, ಹಿಂದೆನೂ ನೋಡಿದ್ದೇವೆ, ಅಕ್ರಮ ಗಣಿಗಾರಿಕೆಯಿಂದನೇ ಸರ್ಕಾರ ಕಿತ್ತೋಗಿದ್ದು ನೋಡಿದ್ದೇವೆ ಬಳ್ಳಾರಿಯಲ್ಲಿ. ಏನು ನಡೀತಾ ಇದೆ? ಈ ಅಕ್ರಮಗಳಿಗೆ ಯಾವಾಗ ಕೊನೆ ಆಗ್ತದೆ? ಸರ್ಕಾರ ಇದ್ರ ಬಗ್ಗೆ ನೋಡಿದರೆ ಏನು ಅನಿಸ್ತದೆ, ಭಾಳ ಪ್ರಭಾವಿ ವ್ಯಕ್ತಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಅಂತೇಳಿ ಹೇಳಿ ಅನಿಸ್ತಾ ಇದೆ. ಮೃತಪಟ್ಟವರಿಗೆ ಪರಿಹಾರನೂ ಕೊಡಬೇಕು, ಮತ್ತು ಈ ಅಕ್ರಮ ಗಣಿಗಾರಿಕೆಯಲ್ಲಿ ಯಾರ್ಯಾರು ಭಾಗ ಭಾಗಿಯಾಗಿದ್ದಾರೆ, ಯಾರು ಎಷ್ಟೇ ದೊಡ್ಡ ವ್ಯಕ್ತಿ, ಯಾರು ಎಷ್ಟೇ ಪ್ರಭಾವಿ ವ್ಯಕ್ತಿ ಇದ್ದರೂ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾನೆ.
ಎಸಿಬಿ ರೇಡ್ ಬೆನ್ನಲ್ಲೇ ಎಚ್ಚೆತ್ತ ಬಿಬಿಎಂಪಿ ಕಂದಾಯ ಇಲಾಖೆ ತೆರಿಗೆ ಸಂಗ್ರಹಕ್ಕೆ ಮುಂದಾಗಿದೆ. ತೆರಿಗೆ ಕಟ್ಟಿಸಿಕೊಳ್ಳದೆ ಕಳ್ಳಾಟ ಆಡ್ತಾ ಇದ್ದ ಸಿಬ್ಬಂದಿ ಎಸಿಬಿ ರೇಡ್ ಬೆನ್ನಲ್ಲೇ ಟ್ಯಾಕ್ಸ್ ಕಟ್ಟುವಂತೆ ಕಂಪನಿಗಳಿಗೆ ಕರೆ ಮಾಡ್ತಾ ಇದ್ದಾರೆ. ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿದ್ರು ಇಬ್ಬರಿಗೂ ಸಮಸ್ಯೆ ಅಂತ ಫೋನ್ ಮಾಡಿ ಅವಸರದಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಕೆಲ ಕಂಪನಿಗಳ ಬಳಿಯೇ ಹೋಗಿ ತೆರಿಗೆ ಸಂಗ್ರಹ ಮಾಡ್ತಾ ಇದ್ದಾರೆ. ಕೇವಲ ಮೂರೇ ದಿನಗಳಲ್ಲಿ ಮೂವತ್ತು ಕೋಟಿಗೂ ಅಧಿಕ ತೆರಿಗೆ ಹಣ ಸಂಗ್ರಹವಾಗಿದೆ. ಇನ್ನು ಮೊದಲ ಹಂತದ ದಾಖಲೆಗಳ ಪರಿಶೀಲನೆ ಬಳಿಕ ಆರೋಪಿತ ಅಧಿಕಾರಿ ಸಿಬ್ಬಂದಿ ವರ್ಗದ ಲಿಸ್ಟ್ ರೆಡಿಯಾಗಿದೆ. ಆರು ವರ್ಷಗಳ ದಾಖಲೆಗಳ ಪರಿಶೀಲನೆ ಮಾಡಿ ಹೆಸರಿನ ಪಟ್ಟಿ ಸಿದ್ಧಪಡಿಸಲಾಗಿದೆ. ರಾಯಚೂರು ಜಿಲ್ಲಾಡಳಿತದ ಡಿಜಿಟಲೀಕರಣ ರಾಜ್ಯಕ್ಕೆ ಮಾದರಿಯಾಗಿದೆ. ಭೂಸ್ವಾಧೀನ, ಭೂ ವಿವಾದ ವ್ಯಾಜ್ಯಗಳ ದಾಖಲೆಗಳನ್ನು ಡಿಜಿಟಲೀಕರಣಗೊಳಿಸಲಾಗಿದೆ. ಟಿಟಿಪಿ ಕಾಯ್ದೆ ಅನುಸಾರ ಇ ಟೆಂಡರ್ ಮೂಲಕ ಡಿಜಿಟಲೀಕರಣ ಮಾಡಿ ಎಸಿ ಕಚೇರಿಯ ಹದಿನಾಲ್ಕು ಲಕ್ಷ ಪುಟಗಳ ದಾಖಲೆಗಳಿಗೆ ಮರುಜೀವ ಸಿಕ್ಕಿದೆ. ರಾಯಚೂರು ಸಹಾಯಕ ಆಯುಕ್ತ ರಜನಿಕಾಂತ್ ಚೌಹಾಣ್ ಹೊಸ ಅಧ್ಯಾಯಕ್ಕೆ ಮುನ್ನುಡಿಯನ್ನು ಬರೆದಿದ್ದು, ಡಿಜಿಟಲೀಕರಣಕ್ಕೆ ನಾಲ್ಕು ತಾಲೂಕುಗಳಲ್ಲಿ ಯಾವುದೇ ಸಮಸ್ಯೆ ಇಲ್ಲದೆ ಜನರಿಗೆ ಅನುಕೂಲ ಆಗಿದೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಅಮ್ಮನಘಟ್ಟದಲ್ಲೂ ಅರಣ್ಯಾಧಿಕಾರಿಗಳು ದರ್ಪ ಮೆರೆದಿದ್ದಾರೆ. ಅಡಿಕೆ, ತೆಂಗು ಬೆಳೆ ನಾಶ ಮಾಡಿದ ಗುಬ್ಬಿ ವಲಯ ಅರಣ್ಯಾಧಿಕಾರಿ ದುಗ್ಗಪ್ಪ ವಿರುದ್ಧ ರೈತರು ಅಹೋರಾತ್ರಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಬೆಳೆಸಿದ್ದ ಅಡಿಕೆ, ತೆಂಗು ಬೆಳೆಯನ್ನ ಏಕಾಏಕಿ ರೈತರ ಜಮೀನಿಗೆ ನುಗ್ಗಿ ನಾಶ ಮಾಡಿದ್ದಾರೆ. ಜೆಸಿಬಿ ಮತ್ತು ಮರ ಕತ್ತರಿಸೋ ಯಂತ್ರಗಳಿಂದ ತೋಟ ನಾಶ ಮಾಡಿದ್ದು ನೂರಾರು ಮರಗಳು ನೆಲಕ್ಕೆ ಉರುಳಿವೆ. ತೋಟದ ಉದ್ದಕ್ಕೂ ನೂರಾರು ಅಡಿಗಳಷ್ಟು ಹಳ್ಳ ತೋಡಿದ್ದಾರೆ. ಘಟನೆ ಖಂಡಿಸಿ ಮತ್ತು ಆರ್ಎಫ್ಒ ದುಗ್ಗಪ್ಪನ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಚಿಕ್ಕಮಗಳೂರಲ್ಲಿ ಎಸ್ಐ ದರ್ಪದ ಆರೋಪ ಕೇಳಿಬಂದಿದೆ. ದೇವರಹಳ್ಳಿ ನಿವಾಸಿ ಸುರೇಶ್ ಗ್ರಾಮಾಂತರ police sub inspector Anil Naik ವಿರುದ್ಧ ಆರೋಪ ಮಾಡಿದ್ದು, ಠಾಣೆಯಲ್ಲೇ ಹಲ್ಲೆ ಮಾಡಿ ಬೂಟ್ ಕಾಲಲ್ಲಿ ತುಳಿದಿದ್ದಾರಂತೆ. ಎಸ್ಐನಿಂದ ಹಲ್ಲೆಗೆ ಒಳಗಾದ ಸುರೇಶ್ ಕಣ್ಣಿಗೆ ಹಾನಿಯಾಗಿದೆ. ಠಾಣೆಯಲ್ಲಿ ಮನಸೋ ಇಚ್ಛೆ ಹಲ್ಲೆ ಮಾಡಿರೋದಾಗಿ ಹಲ್ಲೆ ಮಾಡಿರುವ ದೃಶ್ಯ ಠಾಣೆಯಲ್ಲಿನ ಸಿಸಿಟಿವಿಯಲ್ಲಿ ರೆಕಾರ್ಡ್ ಆಗಿದೆ. ನನಗೆ ನ್ಯಾಯ ಕೊಡಿಸಬೇಕು ಅಂತ ಸುರೇಶ್ ಅಳಲನ್ನ ತೋಡ್ಕೊಂಡಿದ್ದಾರೆ. ರಾಜ್ಯದಲ್ಲಿ ಸಮವಸ್ತ್ರ ನೀತಿ ಸಂಹಿತೆಯ ಪರ ವಿರುದ್ಧದ ಪ್ರತಿಭಟನೆ ನಿಲ್ಲದ ಹಿನ್ನೆಲೆಯಲ್ಲಿ ಭದ್ರತಾ ಕ್ರಮವಾಗಿ ಬೆಂಗಳೂರು ನಗರದಾದ್ಯಂತ ನಿಷೇಧಾಜ್ಞೆ ಮುಂದುವರಿಕೆ ಮಾಡಲಾಗಿದೆ. ಮಾರ್ಚ್ ಇಪ್ಪತ್ತೆರಡರವರೆಗೂ ನಿಷೇಧಾಜ್ಞೆ ಮುಂದುವರಿಸಿ ನಗರ ಪೊಲೀಸ್ ಆಯುಕ್ತ ಕಮಲ್ ಪಂತ್ ಆದೇಶಿಸಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಲಾಗಿದೆ.